ಎಲ್ರಿಗೂ ನಮಸ್ಕಾರ, ಚಿರಾಂಗಣ ಟಾಕ್ಸ್ಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ.
ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ ಇವತ್ತು ಬೋಟಿ ಗೊಜ್ಜು ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ. ಈ ಬೋಟಿ ಗೊಜ್ಜು ಮಾಡೋದಕ್ಕೆ ಮುಂಚೆ ಎಲ್ರಿಗೂ ದೊಡ್ಡ ಪ್ರಾಬ್ಲಮ್ ಏನಂದರೆ ಇದನ್ನು ಕ್ಲೀನ್ ಮಾಡೋದು ಹೇಗೆ ಅಂತ. ಸೊ ಇವತ್ತು ಅದನ್ನು ಕೂಡ ನಾವು ತಿಳಿಸ್ತೀವಿ. ಫಸ್ಟು ಒಂದು ಪಾತ್ರೆಯಲ್ಲಿ ಚೆನ್ನಾಗಿ ಬಿಸಿನೀರನ್ನ ಕಾಯಿಸಿ ಆ ಬೋಟಿನ ಹಾಕಿ ಅದು ಚೆನ್ನಾಗಿ ಕುದಿಬೇಕು. ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಬೇಕು. ಆ ಬೋಸಿಗೆ ಒಂದು ಉಪ್ಪು ಎಷ್ಟು ಬೇಕೋ ಅಷ್ಟು, ರುಚಿಯಷ್ಟು, ಮತ್ತು ಒಂದು ಸ್ಪೂನಷ್ಟು ಅರಿಶಿನ ಎಲ್ಲ ಹಾಕಿ ಚೆನ್ನಾಗಿ ಕುದಿಸಿ ಸೈಡ್ಗೆ ಎತ್ತಿಟ್ಬಿಡಬೇಕು. ಅದು ಚೆನ್ನಾಗಿ ಆರಿದ್ಮೇಲೆ ನೋಡಿ ಇವಾಗ ನಮ್ಮ ಮನೆಯವ್ರು ಕ್ಲೀನ್ ಮಾಡ್ತಿದ್ದಾರೆ. ಆ ಥರ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಆ ನೀರೆಲ್ಲ ಹಾಕಿ ತೆಗ್ದು ಹಾಕಬೇಕು. ಈ ಥರ ಪ್ರೆಸ್ ಮಾಡಿ ಎಷ್ಟು ಸಲ ಹಾಕಬೇಕಂದ್ರೆ ಒಂದು 4ರಿಂದ 5 ಸಲ ಅದೇ ರೀತಿ ಚೆನ್ನಾಗಿ ಹೊಸ ನೀರನ್ನ ಬಿಟ್ಕೋಬೇಕು, ಹಳೆ ನೀರನ್ನ ಆಚೆಗೆ ಹಾಕಬೇಕು. ಆ ರೀತಿ ನಿಮಗೆ ಗೊತ್ತಾಗ್ಬಿಡುತ್ತೆ, ಅಂದರೆ ಬೋಟಿ ಕ್ಲೀನ್ ಆಗಿದೆಯಾ ಇಲ್ವಾ ಅಂತ ಆ ನೀರಲ್ಲೇ ಗೊತ್ತಾಗ್ಬಿಡುತ್ತೆ. ಆ ನೀರು ಸ್ವಲ್ಪ ಕ್ಲಿಯರ್ ಆಗ್ತಾ ಕಾಣಿಸುತ್ತಲ್ವ, ಆವಾಗ ನಿಮಗೆ ಗೊತ್ತಾಗುತ್ತೆ. ಸೊ ಸ್ವಲ್ಪ ಜನ ಸುಣ್ಣ ಬರುತ್ತಲ್ವ, ಎಲೆ ಅಡಿಕೆಗೆ ಹಾಕೋತಾರಲ್ವ, ಅದನ್ನು ಹಾಕಿ ಕ್ಲೀನ್ ಮಾಡ್ತಾರೆ. ಒಂದೊಂದು ಕಡೆ ಒಂದೊಂದು ಥರ ರೀತಿಯಲ್ಲಿ ಕ್ಲೀನ್ ಮಾಡ್ತಾರೆ. ಇಲ್ಲಿ ಹಸ್ಬೆಂಡ್ ಏನು ಮಾಡ್ತಾರಂದರೆ ಮಟನ್ ಅಂಗಡಿಯಲ್ಲಿ ಬೋಟಿ ತರಬೇಕಾದ್ರೇ ಅವ್ರ ಹತ್ರನೇ ಹೇಳ್ಬಿಟ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಸ್ಕೊಂಬಂದ್ಬಿಡ್ತಾರೆ. ಸೊ ನಮ್ಗೆ ಆ ಕಟ್ ಮಾಡೋ ಪರಿಸ್ಥಿತಿ ಇರಲ್ಲ, ಅಂದರೆ ಆ ಟೆನ್ಷನ್ ಇರಲ್ಲ. ಬಟ್ ಊರ ಕಡೆ ಎಲ್ಲ ಏನು ಮಾಡ್ತಾರೆ, ನಮಗೆ ಫುಲ್ ಬೋಟಿ ಬೋಟಿನೇ ಕೊಡ್ತಾರೆ. ಊರ ಕಡೆ ಮಟನ್ನ ಈ ಥರ ಗುಡ್ಡೆ ಮಾಂಸದಲ್ಲಿ ಮಾರ್ತಾರಲ್ವ, ಅವರೆಲ್ಲ ಕಟ್ ಮಾಡ್ಕೊಂಡು ಕೂತ್ಕೊಂಡಿರಲ್ಲ, ಫುಲ್ ಅದನ್ನು ಎತ್ತಿ ನಮಗೆ ಕೊಟ್ಬಿಡ್ತಾರೆ. ಆವಾಗ ಏನು ಮಾಡಬೇಕಂದ್ರೆ ಮನೆಗೆ ಎತ್ಕೊಬಂದಮೇಲೆ ಅದನ್ನು ಚಿಕ್ಕ ಚಿಕ್ಕ ಪೀಸಲ್ಲಿ ಕಟ್ ಮಾಡಿ, ಮಾಮೂಲು ಅದು ಕ್ಲೀನಿಂಗ್ ಪ್ರಾಸೆಸ್ ಇರುತ್ತೆ. ಅವರು ನಲ್ಲಿಯಲ್ಲೆಲ್ಲ ಬೋಟಿನ ಪೈಪ್ಸ್ ಥರ ಇರುತ್ತಲ್ವ, ಅದನ್ನ ತೊಳೆದು ಆಮೇಲೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ತಾರೆ. ಅದಾದಮೇಲೆ ಮಾಡೋ ಪ್ರೊಸೆಸ್ ಇದು. ನಾನು ಹೇಳ್ದಂಗೆ ಆಮೇಲೆ ಯಾವಾಗ ಅದೆಲ್ಲ ಕಟ್ ಮಾಡಿರ್ತೀವೋ ಅದು ನಾವು ಇಲ್ಲಿ ಸಿಟಿಯಲ್ಲಾದರೆ ಚಿಕನ್ ಅಂಗಡಿಯಲ್ಲೋ ಅಥವಾ ಮಟನ್ ಅಂಗಡಿಯಲ್ಲೋ ನಾವು ಎಲ್ಲಿ ತಗೊಂಬರ್ತೀವೋ ಅದೇ ಅಂಗಡಿಯಲ್ಲೇ ಅವರು ಕೇಳಿದರೆ ಈ ಥರ ಸ್ಮಾಲ್ ಸ್ಮಾಲ್ ಪೀಸಸ್ ಆಗಿ ಕಟ್ ಮಾಡಿಕೊಡ್ತಾರೆ. ಸೊ ನೋಡ್ತಾ ಇದ್ದೀರಲ್ವ ಎಷ್ಟು ಸಲ ಅವ್ರು ವಾಶ್ ಮಾಡ್ತಿದ್ದಾರೆ ಅದನ್ನು ಅಂತ. ಸೊ ಅಷ್ಟು ಸಲ ನಾವು ವಾಶ್ ಮಾಡಿದ್ರೆ ಮಾತ್ರ ನಮ್ಗೆ ಆ ಸ್ಮೆಲ್ ಬರಲ್ಲ. ತುಂಬ ಜನ ಬೋಟಿನ ತಿನ್ನಲ್ಲ, ಮೇನ್ ರೀಸನ್ ಅದು ಸ್ಮೆಲ್ ಬರುತ್ತೆ ಅಂತ. ಸೊ ಈ ರೀತಿ ನೀವು ಕ್ಲೀನ್ ಮಾಡ್ಕೊಂಡು ತಿನ್ನೋದ್ರಿಂದ ಏನೂ ಆಗೋಲ್ಲ. ಯಾವ ಥರ ಸ್ಮೆಲ್ಲು ನಿಮಗೆ ಹಸಿ ವಾಸನೆ ಆಗಲಿ, ಕೌಸ್ ವಾಸನೆ ಆಗಲಿ, ಯಾವುದೇ ರೀತಿ ಸ್ಮೆಲ್ ಕೂಡ ನಿಮಗೆ ಬರಲ್ಲ. ಇನ್ನು ನಾವು ಇದನ್ನು ಹೆಂಗೆ ಮಾಡಿದ್ವಿ ಅಂದರೆ, ಫಸ್ಟು ನಾವು ಇದೆಲ್ಲ ತೊಳೆದಾದ್ಮೇಲೆ ಕುಕ್ಕರ್ಗೆ ಹಾಕಿ ಮಟನ್ ಅಥವಾ ಚಿಕನ್ ಮಸಾಲೆ ರುಬ್ಕೊತೀವಲ್ವ ಸಾಂಬಾರಿಗೆ, ಅದೇ ರೀತಿ ರುಬ್ಕೊಂಡು ಅದನ್ನು ಬೇಯಿಸ್ಕೊಂಡಿರ್ತೀವಿ. ಇನ್ನು ಒಂದು ಬಾಣಲಿಗೆ, ಬಾಣಲಿ ಒಂಥರ ಕಪ್ಪಾಗಿದೆ, ಅದನ್ನ ನೆಗ್ಲೆಕ್ಟ್ ಮಾಡಿ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಒಂದು ಈರುಳ್ಳಿನ ಹಾಕಿ ಅದು ಚೆನ್ನಾಗಿ ಬ್ರೌನ್ ಆಗೋವರೆಗೂ ಫ್ರೈ ಮಾಡ್ತೀವಿ.
ಅದು ಬ್ರೌನ್ ಆದಮೇಲೆ ಹಸಿಮೆಣ್ಸಿನ್ಕಾಯಿ, ಅದನ್ನು ಅಷ್ಟೇ ನಿಮ್ಮ ಖಾರಕ್ಕೆ ಎಷ್ಟು ಬೇಕಂತ ಹಾಕ್ಕೊಳ್ಳಿ. ಏನಾದರೂ ನೀವು ಮಸಾಲೆ ರುಬ್ಬುವಾಗೇ ಏನಾದರೂ ಜಾಸ್ತಿ ಖಾರನ ಹಾಕಿದರೆ ಇಲ್ಲಿ ಸ್ಕಿಪ್ ಮಾಡ್ಕೋಬೋದು ನೀವು. ಇದನ್ನು ಸೇರಿಸಿ ಮತ್ತು ಹಸಿದು ಫ್ರೆಶ್ ಇರುತ್ತಲ್ವ ಕರ್ಬೇವಿನ ಸೊಪ್ಪು ನಾಟಿ, ಅದನ್ನು ಕೂಡ ಹಾಕಿದ್ದೀವಿ ನೋಡಿ, ಒಂದು 4ರಿಂದ 5 ಎಲೆ. ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಲ್ಲ ಬ್ರೌನಿಗೆ ಟರ್ನ್ ಆಗಬೇಕು ಈರುಳ್ಳಿ. ಆವಾಗ ನಮಗೆ ಗೊತ್ತಾಗುತ್ತೆ ಓಕೆ ಚೆನ್ನಾಗಿ ಫ್ರೈ ಆಗಿದೆ ಅಂತ. ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಹಾಗೆ ಬಿಟ್ಬಿಡೋಕೆ ಹೋಗ್ಬೇಡಿ, ಯಾಕಂದರೆ ನಾವು ಅದು ಬಿಟ್ಟು ಬೇರೆ ಏನಾದರೂ ಕೆಲಸ ಮಾಡ್ಕೊತೀವಿ ಅಂತ ಹೋದರೆ ನಮಗೆ ಗೊತ್ತಿಲ್ದಿರ ಅದು ಸೀದೋಗ್ಬಿಡುತ್ತೆ. ನನಗೆ ಆ ಪ್ರಾಬ್ಲಮ್ ಆಗುತ್ತೆ. ಸೊ ನಾನು ಅಲ್ಲೇ ನಿಂತ್ಕೊಂಡು ಸಾರ್ಟ್ ಮಾಡ್ತಾನೇ ಇರ್ತೀನಿ. ನೋಡಿ, ಚೆನ್ನಾಗಿ ಫ್ರೈ ಆಗ್ತಾ ಇರುತ್ತೆ, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳಿ. ಇನ್ನು ಫಸ್ಟೇ ಬೇಯಿಸ್ಕೊಂಡಿರೋವಂಥ ಬೋಟಿನ ಅದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಇನ್ನಾದಮೇಲೆ ಇದೇನು ಕೆಲಸ ಇರಲ್ಲ, ಅದ್ರ ಪಾಡ್ಗೆ ಅದು. ಆದರೆ ನಾವು ಅವಾಗವಾಗ ತಿರುಗಿಸ್ತಾ ಇರಬೇಕು, ಇಲ್ಲಾಂದರೆ ತಳ ಹಿಡ್ದು ಬಿಡುತ್ತೆ. ಸೊ ಅವಾಗ ಅವಾಗ ಅದನ್ನ ತಿರುಗಿಸ್ತಾ ಇರಿ. ನಾವು ಬೋಟಿಗೆ ಬಟಾಣಿ ಕೂಡ ಹಾಕ್ತೀವಿ, ಚೆನ್ನಾಗಿರುತ್ತೆ ಟೇಸ್ಟಾಗಿ. ಒಬ್ಬೊಬ್ಬರು ಬಾಳೆ ಎಲೆನೂ ಕೂಡ, ಬಾಳೆಕಾಯಿ, ಸಾರಿ ಬಾಳೆ ಎಲೆ ಅಲ್ಲ, ಬಾಳೆಕಾಯಿನೂ ಕೂಡ ಹಾಕ್ತಾರೆ. ಇನ್ನು ಬೇಕಂದರೆ ಸ್ವಲ್ಪ ಗರಂ ಮಸಾಲ ಅಥವಾ ಧನಿಯಾ ಪುಡಿ ಅಥವಾ ಹಸಿಮೆಣ್ಸಿನ್ಕಾಯಿ ಪುಡಿ, ನಿಮ್ಮ ಖಾರ ನೀವು ಮನೇಲಿ ಯಾವ ಥರ ನೀವು ತಿಂತೀರೋ ಅದಕ್ಕೆ ತಕ್ಕಂತೆ ನೀವು ಸೇರಿಸ್ಕೋಬೋದು. ನಾವಿಲ್ಲಿ ಧನಿಯಾ ಪುಡಿನ ಸೇರಿಸ್ಕೊತಾ ಇದ್ದೀವಿ, ಮಟನ್ ಮಸಾಲೆ ಬರುತ್ತಲ್ವ ಅದನ್ನು. ಇನ್ನು ಲಾಸ್ಟಲ್ಲಿ ಎಲ್ಲ ಆದಮೇಲೆ ಕೊತ್ತಂಬರಿ ಸೊಪ್ಪನ್ನ ಹಾಕಬೇಕು. ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಕುದ್ದಿ ಅಲ್ಲಿ ನೀರು ಕಾಣಿಸ್ತಿದೆ ನೋಡಿ, ಆ ನೀರೆಲ್ಲ ಫುಲ್ ಗಟ್ಟಿ ಆಗಿಬಿಡ್ಬೇಕು. ಅದು ಬೇಗ ಗಟ್ಟಿ ಆಗಬೇಕು. ನಿಮ್ಮ ಹತ್ರ ಟೈಮ್ ಇಲ್ಲ ಅಂದರೆ ಕೂಡ ನೀವು ಮೊಸರು ಹಾಕ್ಕೊಂಡ್ರೆ ಆಗುತ್ತೆ. ಇಷ್ಟು ಮಾಡಿದ್ರೆ ಬಿಸಿ ಬಿಸಿ ಬೋಟಿ ರೆಡಿ. Thank you.